ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ Bodmas ವಿಧಾನದ ಬಗ್ಗೆ, Bodmas ವಿಧಾನಕ್ಕೆ ಸಂಬಂಧಪಟ್ಟಂತೆ ಲೆಕ್ಕಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ವಿಷಯವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿನ ಪ್ರಾರಂಭ ಮಾಡ್ತಾ ಇದ್ದೇನೆ. ಗಣಿತಕ್ಕೆ ಸಂಬಂಧಪಟ್ಟಂತೆ ಈ Bodmas ವಿಧಾನ, ಈ Bodmas ವಿಧಾನಕ್ಕೆ ಸಂಬಂಧಪಟ್ಟಂತೆ ಲೆಕ್ಕಗಳನ್ನು ಯಾವ ರೀತಿಯಾಗಿ ಬಿಡಿಸೋದು. ಇಲ್ಲಿ BODMAS, ಈ Bodmas ಅಂದಾಗ ಇಲ್ಲಿ ಬಿ ಅಂದರೆ ಬ್ರಾಕೆಟ್ ಅಂತ ಬರ್ತದೆ, ಓ ಅಂದರೆ ಓಪನ್, ಬ್ರಾಕೆಟ್ ಓಪನ್ ಮಾಡಿಬಿಟ್ಟು D division, M multiplication, A addition, S subtraction ಅಂತೇಳಿ ಅರ್ಥ ಬರ್ತದೆ. ಅಂದರೆ bracket open, division, multiplication, addition, subtraction ಅಂತ. ಅಂದರೆ ಕನ್ನಡದಲ್ಲಿ ನಾವು ಹೇಳೋದಾದರೆ ಬ್ರಾಕೆಟ್ ಅಂದರೆ ಆವರಣ, ಆವರಣದೊಳಗಿರುವಂಥ ಅಂಶವನ್ನು ಅಲ್ಲಿರುವಂಥ ಮೂಲಕ್ರಿಯೆಯನ್ನು ಮಾಡಿದ ನಂತರ ಭಾಗಾಕಾರವನ್ನು ಮಾಡಿ, ಗುಣಾಕಾರವನ್ನು ಮಾಡಿ, ಆಮೇಲೆ ಕೂಡುವುದನ್ನು ಮಾಡಿ, ಆಮೇಲೆ ಕಳೆಯೋದನ್ನು ಮಾಡಬೇಕು ಅಂತೇಳಿ Bodmas ನಿಯಮ ಹೇಳುತ್ತದೆ. Bracket open, division, multiplication, addition, subtraction ಅಂತ ಹೇಳ್ತದೆ. ಇಲ್ಲಿ ಆವರಣಗಳು, ಬ್ರಾಕೆಟ್ಸ್ ಅಂದಾಗ ಏನು ಬ್ರಾಕೆಟ್ಸ್ ಅಂದರೆ ಆವರಣಗಳು. ಇಲ್ಲಿ ಫಸ್ಟು ಯಾವುದಾದ್ರೂ ಅಂಕಿಗಳ ಮೇಲೆ ಈ ರೀತಿ ಗೆರೆ ಇದ್ದರೆ ಇದನ್ನು ರೇಖಾವರಣ ಅಂತ ಕರಿತೀವಿ. ರೇಖಾವರಣ ಆಗ್ತದೆ. ಇದು ಅಲ್ಪಾವರಣ ಆಗ್ತದೆ. ಇದು ಫ್ಲವರ್ ಬ್ರ್ಯಾಕೆಟ್ ಅಂದರೆ ಪುಷ್ಪಾವರಣ ಅಂತ ಕರಿತೀವಿ. ಇನ್ನೊಂದು ಈ ರೀತಿ ಬರುತ್ತೆ, ಇದನ್ನ ಚೌಕಾವರಣ ಅಂತಲೂ ಕರೀತಾರೆ, ದೀರ್ಘಾವರಣ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಫಸ್ಟು ಈ ನಾಲ್ಕು ಆವರಣಗಳನ್ನು ಏನಾದರೂ ಆ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ ಅಂದರೆ ಫಸ್ಟು ರೇಖಾವರಣವನ್ನು ರೇಖಾವರಣ ಎಲ್ಲಿರುತ್ತೆ, ಯಾವ ಅಂಕಿಗಳ ಮೇಲೆ ಇರುತ್ತೆ, ಅಲ್ಲಿ ಯಾವ ಕ್ರಿಯೆ ಇರುತ್ತೆ, ಯಾವ ಒಂದು ಸಂಖ್ಯೆಗಳ ಮೂಲ ಕ್ರಿಯೆ ಇರುತ್ತೆ, ಆ ಒಂದು ಕ್ರಿಯೆಯನ್ನು ಮಾಡಬೇಕಾಗತ್ತೆ. ನಂತರದಲ್ಲಿ ಅಲ್ಪಾವರಣದೊಳಗಡೆ ಏನಿರುತ್ತೆ, ಕೂಡೋದಿದ್ರೆ ಕೂಡಬೇಕು, ಕಳೆಯೋದಿದ್ರೆ ಕಳಿಬೇಕು, ಭಾಗಿಸೋದಿದ್ರೆ ಭಾಗಿಸ್ಬೇಕು. ಇನ್ನು ಪುಷ್ಪಾವರಣದೊಳಗಡೆ ಏನಿದೆ ಅದನ್ನು ಮಾಡಬೇಕು. ಇನ್ನು ದೀರ್ಘಾವರಣದೊಳಗಡೆ ಏನಿರುತ್ತೆ, ಫಸ್ಟು ದೀರ್ಘಾವರಣದ ಒಳಗಡೆ ಕೂಡೋದು ಇದೆ, ಕಳೆಯೋದು ಇದೆ, ಗುಣಿಸೋದು ಇದೆ, ಭಾಗಿಸೋದು ಇದೆ ಅಂದಾಗ ಫಸ್ಟು ನಾವು ಭಾಗಿಸ್ಬೇಕು, ಆಮೇಲೆ ಗುಣಿಸ್ಬೇಕು, ಆಮೇಲೆ ಕೂಡಬೇಕು, ಆಮೇಲೆ ಲಾಸ್ಟಿಗೆ ಕಳಿಬೇಕು. ಏನಾದರೂ 4 ಸಂಖ್ಯೆಗಳ ಮೂಲಕ್ರಿಯೆಗಳೇನಾದರೂ ಇದ್ದರೆ, ಗಣಿತದ ಮೂಲಕ್ರಿಯೆಗಳು ಏನಾದರೂ ಇದ್ದರೆ ಆ 4 ಮೂಲಕ್ರಿಯೆಗಳನ್ನು ನಾವು ಮಾಡಬೇಕು. ಯಾವ ಪ್ರಕಾರ ಅಂದರೆ ಫಸ್ಟು ಭಾಗಾಕಾರವನ್ನು ಮಾಡಬೇಕು, ಗುಣಾಕಾರವನ್ನು ಮಾಡಬೇಕು, ಆಮೇಲೆ ಕೂಡಬೇಕು, ಆಮೇಲೆ ಕಳಿಬೇಕು. ಈಗ ನಾವು ಅದನ್ನು ಆ ಒಂದು Bodmas ನಿಯಮವನ್ನು ಈ ಒಂದು ಲೆಕ್ಕಗಳನ್ನು ಹಂತ ಹಂತವಾಗಿ ಬಿಡಿಸ್ತಾ ಹೋದಾಗ ನಮಗೆ ಅದರ ಸ್ಪಷ್ಟ ಚಿತ್ರಣ ಗೊತ್ತಾಗ್ತದೆ. ನೋಡ್ತಾ ಹೋಗೋಣ. ಇಲ್ಲಿ 3 + 2 ಇದು ಅಲ್ಪಾವರಣ, ಮತ್ತು ದೀರ್ಘಾವರಣದ ಒಳಗಡೆ ಏನಿದೆ ಅಂದರೆ 5 ಮೈನಸ್ ಇದೆ, ಮತ್ತು ಅದರೊಳಗಡೆ ಒಂದು ಅಲ್ಪಾವರಣ ಇದೆ, 4 ಮೈನಸ್ 2 ಮತ್ತು ಒಂದು ಚೌಕಾವರಣ ಅಥವಾ ದೀರ್ಘಾವರಣ ಇದೆ. ಈಗ ಫಸ್ಟ್ ನಾನು ನೋಡೋಣ ಚಿಕ್ಕದು ಯಾವುದು ಅಂದರೆ ಇಲ್ಲಿ ಅಲ್ಪಾವರಣ. ಅಲ್ಪಾವರಣವನ್ನು ಬಿಡಿಸೋಣ. ಅಲ್ಪಾವರಣದ ಒಳಗಡೆ ಕೂಡುವ ಚಿಹ್ನೆ ಇದೆ, ಕೂಡೋಣ. 3 2 5 ಆಯಿತು, ಇಂಟು ದೀರ್ಘಾವರಣ ಹಾಕಿ 5 ಮೈನಸ್ ಹಾಗೆ ಇಟ್ಕೊಳ್ಳೋಣ. ಇಲ್ಲಿ 4 ಮೈನಸ್ 2 ಇದೆ. 4 ಮೈನಸ್ 2 ಅಂದಾಗ ಅಲ್ಲಿ ಕಳಿಬೇಕಾಗ್ತಾ ಆ ಅಲ್ಪಾವರಣ ಒಳಗಡೆ ಯಾವ ಕ್ರಿಯೆ ಇದೆ ಅದನ್ನು ಮಾಡ್ಕೊಬಿಡೋಣ. 4ರಲ್ಲಿ 2 ಹೋದರೆ 2 ಆಗ್ತದೆ. ಈಗ ಇಲ್ಲಿ ನೋಡೋಣ, ಇಲ್ಲಿ ಪ್ಲಸ್ ಇದೆ ಮೈನಸ್ ಇದೆ, ಕಳಿಬೇಕಾಗ್ತದೆ, ಅದು ಗೊತ್ತಿರೋ ವಿಷಯ. 5 ಇಂಟು ಈ ದೀರ್ಘಾವರಣದ ಒಳಗಡೆ ಏನಿದೆ ಅದನ್ನು ಮಾಡಬೇಕು. 5ರಲ್ಲಿ 2 ಹೋದರೆ 3, 5 ಮೂರಲಿ 15 ಆಗ್ತದೆ. ಈ ರೀತಿಯಾಗಿ ನಾವು ಮಾಡಬೇಕಾಗ್ತದೆ, ಲೆಕ್ಕವನ್ನು ಬಿಡಿಸ್ಬೇಕಾಗ್ತದೆ. ಇನ್ನು ಇನ್ನೊಂದು ಲೆಕ್ಕವನ್ನು ತಗೋಣ. 6 ಇಂಟು ದೀರ್ಘಾವರಣ 2 ಪ್ಲಸ್ 5 ಇಂಟು 3 ಅಂತ ಇದೆ. ಮತ್ತು ದೀರ್ಘಾವರಣವನ್ನು ಕ್ಲೋಸ್ ಮಾಡೋಣ. 6 ಇಂಟು ಇಲ್ಲಿ 2 ಪ್ಲಸ್ ಈ ಅಲ್ಪಾವರಣದ ಒಳಗಡೆ ಇಲ್ಲಿ ಗುಣಾಕಾರ ಕ್ರಿಯೆ ಇದೆ, 5 ಮೂರ್ಲಿ 15 ಆಗ್ತದೆ. ಇದನ್ನು ಕ್ಲೋಸ್ ಮಾಡೋಣ. ಈಗ 6 ಇಂಟು ಇದ್ರೊಳಗಡೆ ಏನಿದೆ, 15ಕ್ಕೆ 2 ಸೇರಿಸಿದ್ರೆ 17 ಆಗ್ತದೆ. 17 ಇಲ್ಲಿ 17 ಆರ್ಲಿ 102 ಆಗ್ತದೆ. ಈ ರೀತಿಯಾಗಿ ನಾವು ಮಾಡಬೇಕಾಗ್ತದೆ. ಈಗ ಇನ್ನೊಂದು ಲೆಕ್ಕವನ್ನು ನೋಡೋಣ. ಇಲ್ಲಿ 20 ಡಿವೈಡೆಡ್ ಬೈ 2 ಪ್ಲಸ್ 4 ಇಂಟು 2, ಅಲ್ಪಾವರಣ ಕ್ಲೋಸ್ ಮಾಡೋಣ ಮತ್ತು ದೀರ್ಘಾವರಣವನ್ನು ಕ್ಲೋಸ್ ಮಾಡೋಣ. ಹಾಗಾದರೆ ಇಲ್ಲಿ 20 ಡಿವೈಡೆಡ್ ಬೈ ಅಂದಿದೆ, ಹಾಗಾದರೆ ಭಾಗಾಕಾರ ಫಸ್ಟ್ ಮಾಡಬೇಕಲ್ಲ ಅಂತ ಕೇಳ್ಬೋದು. ಫಸ್ಟ್ ನಾವು ಏನು ಮಾಡಬೇಕು, ಬ್ರಾಕೆಟ್ ಓಪನ್ ಮಾಡಿದ್ಮೇಲೆ ನಾವು ಡಿವಿಷನ್ ಮಾಡಬೇಕು. ಆಮೇಲೆ ಆದರೆ ಬ್ರಾಕೆಟ್ ಒಳಗಡೆ ಅಂದರೆ ಆವರಣದೊಳಗಡೆ ಗಣಿತದ ಯಾವ ಮೂಲಕ್ರಿಯೆ ಇದೆ ಅದನ್ನು ಫಸ್ಟ್ ಮಾಡಿ ಅಂತ Bodmas ನಿಯಮ ಹೇಳ್ತದೆ. ಇಲ್ಲಿ 20 ಡಿವೈಡೆಡ್ ಬೈ ಇಲ್ಲಿ ಇದನ್ನು ದೀರ್ಘಾವರಣವನ್ನು ಕ್ಲೋಸ್ ಮಾಡಿ, ಇಲ್ಲಿ 4 ಇಂಟು 2 ಇದೆ ಅಲ್ಪಾವರಣ. ಅಲ್ಪಾವರಣದ ಒಳಗಡೆ ಏನಿದೆ ಅದನ್ನು ಮಾಡ್ಕೋಬೇಕು. 4 ಎರಡ್ಲಿ 4 ಎರಡ್ಲಿ 8. ಈಗ ದೀರ್ಘಾವರಣವನ್ನು ಕ್ಲೋಸ್ ಮಾಡೋಣ. ಇಲ್ಲಿ 20 ಡಿವೈಡೆಡ್ ಬೈ 8 2 10. ಆಗ 10ರಿಂದ 2 20ನ್ನು ಬಾಕ್ಸನ 10 ಎರಡ್ಲಿ 20, 2 ಉತ್ತರ ಆಗ್ತದೆ. ಇಲ್ಲಿ ನಿಯಮ ಏನು ಹೇಳುತ್ತದೆ ಅಂದರೆ, ಫಸ್ಟ್ ಬ್ರಾಕೆಟ್ ಒಳಗಡೆ ಇರೋ ಏನಿದೆ ಅದನ್ನು ಮಾಡಿಬಿಡಿ, ಆಮೇಲೆ ನಾವು ಭಾಗಾಕಾರ ಗುಣಾಕಾರ ಆ ಆರ್ಡರ್ ಪ್ರಕಾರ ಮಾಡಬೇಕಾಗುತ್ತೆ. ಭಾಗಾಕಾರ ಗುಣಾಕಾರ ಕೂಡೋದು ಕಳೆಯೋದನ್ನು ಮಾಡಬೇಕಾಗುತ್ತದೆ. ಈ ರೀತಿಯಾಗಿ ಬರೀ ಬ್ರಾಕೆಟ್ ಇಲ್ಲದೆ ಹಾಗೆ ಸಂಖ್ಯೆಗಳನ್ನು ಕೊಟ್ಟು ಮಧ್ಯದಲ್ಲಿ ಚಿಹ್ನೆ ಕೊಟ್ಟರು, ಆಗ ನಾವೇನು ಮಾಡಬೇಕಾಗುತ್ತೆ, ಫಸ್ಟ್ ಭಾಗಾಕಾರವನ್ನು ಮಾಡಬೇಕಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಲೆಕ್ಕವನ್ನು ನೋಡೋಣ. 18 ಪ್ಲಸ್ 9 ಡಿವೈಡೆಡ್ ಬೈ 3 ಅಂತ ಇದೆ. ನಾವು ಯಾವ ರೀತಿ ಮಾಡಬೇಕು? ಇಲ್ಲಿ 18 9 27, 27 ಡಿವೈಡೆಡ್ ಬೈ 3, 3 9 27, ಇದು ಸರಿನಾ ಅಂದಾಗ ಇದು ತಪ್ಪಾಗ್ತದೆ. ಫಸ್ಟ್ ಏನು ಮಾಡಬೇಕು, ಅಕಾರ್ಡಿಂಗ್ ಟು Bodmas ನಿಯಮದ ಪ್ರಕಾರ 3ರಿಂದ 9 ಬಾಕ್ಸ್ ಬಿಟ್ಟು 18ಕ್ಕೆ ನಾವು ಕೂಡಬೇಕಾಗ್ತದೆ. ಅಂದರೆ ಇಲ್ಲಿ 18 3ರಿಂದ 9 ಬಾಕ್ಸಿದ್ರೆ ಮೂರು ಮೂರ್ಲಿ 9. ಸೊ 18 3 ಎಷ್ಟಾಗ್ತದೆ? 21 ಆನ್ಸರ್ ಆಗ್ತದೆ. ಅಂದರೆ ಫಸ್ಟ್ ನಾವು ಭಾಗಾಕಾರವನ್ನು ಮಾಡಿ ಆಮೇಲೆ ಕೂಡಿದ್ವಿ. ಫಸ್ಟ್ ಕೂಡಿಬಿಟ್ಟು ಭಾಗಾಕಾರವನ್ನು ಮಾಡಿದ್ರೆ ಆ ಲೆಕ್ಕ ತಪ್ಪಾಗ್ತದೆ. ಇಲ್ಲಿ ಬ್ರ್ಯಾಕೆಟ್ ಇಲ್ಲ, ಬ್ರ್ಯಾಕೆಟ್ ಇಲ್ಲದೇ ಇರುವುದರಿಂದ, ಬ್ರ್ಯಾಕೆಟು ಯಾವುದೇ ರೀತಿಯಾಗಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಫಸ್ಟ್ ಭಾಗಾಕಾರವನ್ನು ಮಾಡಬೇಕಾಗ್ತದೆ, ಆಮೇಲೆ ಕೂಡಬೇಕಾಗ್ತದೆ. ನಾವೇನಾದರೂ ಫಸ್ಟ್ ಕೂಡಿಬಿಟ್ಟು ಆಮೇಲೆ ಭಾಗಾಕಾರವನ್ನು ಮಾಡಿದ್ರೆ ಲೆಕ್ಕ ತಪ್ಪಾಗ್ತದೆ. ನೋಡಿ, ಇಲ್ಲಿನ ಉತ್ತರ 9 ಬಂದಿದೆ, ಇಲ್ಲಿನ ಉತ್ತರ 21 ಬಂದಿದೆ. ಯಾವುದು ಸರಿ ಅಂದರೆ ಈ 21 ಅನ್ನುವಂಥದ್ದು ಏನಿದೆ ಅದು ಸರಿ ಆಗ್ತದೆ. ಇನ್ನೊಂದನ್ನು ನೋಡೋಣ. 6 ಮೈನಸ್ 4 ಪ್ಲಸ್ 8 ಇಂಟು 3 ಅಂತ ಇದೆ. ಈಗೇನು ಮಾಡೋಣ? ಈಗೇನು ಮಾಡೋದು? ಆರಲ್ಲಿ 4 ಹೋದರೆ 2, 2ಕ್ಕೆ 8 ಸೇರಿದರೆ 10, 10 ಮೂರಲಿ 30 ಆಗುತ್ತಾ? No, this is wrong. First ಏನು ಮಾಡಬೇಕು? ಅಕಾರ್ಡಿಂಗ್ ಟು Bodmas ನಿಯಮದ ಪ್ರಕಾರ ಇಲ್ಲಿ ಬ್ರಾಕೆಟ್ ಇಲ್ಲ, ಡಿವಿಷನ್ನು ಇಲ್ಲ, ಆದರೆ ಮಲ್ಟಿಪ್ಲಿಕೇಶನ್ ಫಸ್ಟ್ ನಾವು ಮಾಡಬೇಕಾಗ್ತದೆ. Is equal to 6 minus 4 8 ಮೂರ್ಲಿ 24 ಆಗ್ತದೆ. ಫಸ್ಟು ನಾವು ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಆಮೇಲೆ ಏನು ಮಾಡೋಣ, ಇಲ್ಲಿ ಪ್ಲಸ್ ಪ್ಲಸ್ ಇರೋ ಅಂಥದ್ದನ್ನು ಕೂಡ್ಕೊಳ್ಳೋಣ. ಇಲ್ಲಿ 24 6 30 ಆಗ್ತದೆ, 30ರಲ್ಲಿ 4 ಹೋದರೆ 26 ಆಗ್ತದೆ. ಈ ರೀತಿಯಾಗಿ ನಾವು ಮಾಡಬೇಕಾಗ್ತದೆ. ನೋಡಿ, ನಾವು ಆಗಲೇ ಹೇಳ್ದಂಗೆ ನಾವು 6ರಲ್ಲಿ 4 ಹೋದರೆ 2, 2ಕ್ಕೆ 8 ಸೇರಿದ್ರೆ 10, 10 ಮೂರಲಿ 30 ಅಂದರೆ ಇಲ್ಲಿ 30 ನಾವು ಫಸ್ಟು ಕಳೆದ್ಬಿಟ್ಟು ಆಮೇಲೆ ಕೂಡ್ಬಿಟ್ಟು ಆಮೇಲೆ ಗುಣಿಸಿದ್ರೆ 30 ಉತ್ತರ ಬರುತ್ತೆ. ಆದರೆ ಅಕಾರ್ಡಿಂಗ್ ಟು Bodmas ನಿಯಮದ ಪ್ರಕಾರ 26 ಬರ್ತದೆ. ಅಂದರೆ ಉತ್ತರ ವ್ಯತ್ಯಾಸ ಆಗ್ತದೆ. ಸರಿಯಾದ ಕ್ರಮ ಯಾವುದು ಅಂದರೆ ಈ ರೀತಿಯಾಗಿ ಮಾಡಬೇಕಾಗ್ತದೆ. ಇದಿಷ್ಟು Bodmas ನಿಯಮವನ್ನು ಬ್ರಾಕೆಟ್ ಇದ್ದಾಗ ಹೇಗೆ ಮಾಡಬೇಕು, ಬ್ರಾಕೆಟ್ ಇಲ್ಲದೇ ಇದ್ದಾಗ ಹೇಗೆ ಮಾಡಬೇಕು ಅನ್ನುವಂಥ ಎಲ್ಲ ವಿಷಯಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಗಣಿತ ವಿಷಯಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.